Hello, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮನೇಲಿ ಚಿಕನ್ ಸಾಂಬಾರನ್ನು ನಮ್ಮ ಚಿಕ್ಕಮ್ಮನವರು ಮಾಡ್ತಾ ಇದ್ದಾರೆ 40 ಜನಕ್ಕೆ. ಸೊ ಕುಂದಾಪುರ ಚಿಕನ್ ಮಸಾಲ ಚಿಕನ್ ಸಾಂಬಾರು ಹೆಂಗಿರುತ್ತೆ ಕಾಮ ಬನ್ನಿ. ಆಲ್ರೆಡಿ ಚಿಕನನ್ನು ತೊಳೆದಿಟ್ಕೊಂಡಿದ್ದಾಳೆ ಇಲ್ಲಿ. ಆಮೇಲೆ ಈರುಳ್ಳಿಯನ್ನು ಕುಯ್ತಾ ಇದ್ದಾಳೆ, ಚಾಪ್ ಮಾಡ್ತಾ ಇದ್ದಾಳೆ. ಆ್ಯಂಡ್ ಕೋಳಿ ಸಾರಿಗೆ ಬೇಕಾಗಿರುವಂತಹ ಮಸಾಲೆಗಳನ್ನು ಇಲ್ಲೊಂದು ಸ್ವಲ್ಪ ಹುರಿದಿಟ್ಕೊಂಡಿದ್ದಾಳೆ. ಮತ್ತು ಇಲ್ಲೂ ಸ್ವಲ್ಪ ಬೇವಿನಲ್ಲಿ ಮತ್ತು ಕಾಯಿಯನ್ನು ಅರಿಶಿನ ಹಾಕಿ ಚಂದ ಮಾಡಿ ಹುರಿದಿಟ್ಕೊಂಡಿದ್ದಾಳೆ ಕೋಳಿ ಸಾರು ಮಸಾಲೆಗಿದು. ಆ್ಯಂಡ್ ಗೈಸ್, ಇದು ನಮ್ಮೂರಿನ ಬ್ಯಾಡಗಿ ಮೆಣಸು. ಇದನ್ನು ಚಂದ ಮಾಡಿ ಹುರಿದು ನಮ್ಮ ಮಮ್ಮಿ ಆಲ್ರೆಡಿ, ನಮ್ಮಮ್ಮನವರು ಆಲ್ರೆಡಿ ಇದನ್ನು ಗ್ರೈಂಡ್ ಮಾಡ್ತಿದ್ರು. ಪೂರ್ತಿ ಆಯಿಲ್ಲ, ಇಲ್ಲಿ ಗ್ರೈಂಡ್ ಮಾಡ್ತಾಯಿದ್ರಷ್ಟೇ. ಇನ್ನು ಕಲ್ಲರ್ ನೋಡಿ ಗೈಸ್, ಫುಲ್ಲು ನ್ಯಾಚುರಲ್ ಕಲ್ಲರ್ ಬ್ಯಾಡಗಿ ಮೆಣಸು. ಇದು ಇನ್ನೂ ಜಾಸ್ತಿ ಕಲ್ಲರ್ ಬೇಕು ಗೀ ರೋಸ್ಟಿಗೆಲ್ಲ ಅಂತಂದರೆ ನೀವು ಬ್ಯಾಡಗಿ ಮೆಣಸನ್ನು ಚಂದ ಮಾಡಿ ಹುರಿದು ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸಿ, ಅಥವಾ ತಣ್ಣೀರಲ್ಲಾರು ಅಡ್ಡಿಲ್ಲ, ಸ್ವಲ್ಪ ಹೊತ್ತು ನೆನೆಸಿ, ಇನ್ನೂ ಸಖತ್ ರೆಡ್ ಕಲರ್ ಬರುತ್ತೆ. ಏನು ರೆಡ್ ಕಲರ್ ಇದೆಲ್ಲ ಹಾಕೋದು ಬೇಡ, ಎಂತ ಕಲರ್ ಪೌಡ್ರೆಲ್ಲ ಹಾಕೋದು ಬೇಡ. ಈ ಬ್ಯಾಡಗಿ ಮೆಣಸಿನ ಜೊತೆಗೆ ಆಲ್ರೆಡಿ ಅವರು ಕೊತ್ತಂಬರಿ ಸಹ ಚಂದ ಮಾಡಿ ಹುರ್ಕೊಂಡಿರ. ಒಂದು 8 kg ಕೋಳಿಗೆ ಇಷ್ಟಾದರೂ ಬೇಕು ಬ್ಯಾಡಗಿ ಮೆಣಸಿನ್ಕಾಯಿ. ಟೊಮೆಟೊ ಕೂಡ ನಮ್ಮ ಚಿಕ್ಕಮ್ಮನವ್ರು ಚಾಪ್ ಮಾಡ್ಕೊಂಡಿದ್ದಾರೆ. ಇನ್ನೇನು ಮಸಾಲ ಕಡಿದ್ರೆ ಆಯಿತು, ಕೋಳಿ ಸಾರು ಮಾಡಿದ್ರಾಯ್ತು. ನಾವು ಜಾಸ್ತಿ ಒಲೆ ಅಡುಗೆನ ಯೂಸ್ ಮಾಡೋದು, ಹೆಲ್ತ್ಗೋಸ್ಕರ ಅಷ್ಟೇ, ಗ್ಯಾಸ್ಗೋಸ್ಕರ ಅಷ್ಟೇ. <laughs> ಒಲೆ ಅಡುಗೆನೇ ಜಾಸ್ತಿ ಯೂಸ್ ಮಾಡೋದು.
ಗ್ಯಾಸ್ ಒಳ್ಳೆಯದಲ್ಲ.
ಗ್ಯಾಸ್ ಒಳ್ಳೇದಲ್ಲ. ಸೊ ಜಾಸ್ತಿ ನಾವು ಒಲೆ ಅಡುಗೆ. ಇಲ್ಲಿ ನೋಡಿ, ಇದೊಂದು ಒಲೆ, ಇದೊಂದು ಒಲೆ. ಗೈಸ್, ಮತ್ತೊಂದು ವಿಷಯ ಅಂತಂದರೆ ಇದರಲ್ಲಿ ಬರೀ ಮೆಣಸು ಮತ್ತು ಕೊತ್ತಂಬರಿ ಕಾಳಿಲ್ಲ, ಜೊತೆಯಲ್ಲಿ ನಮ್ಮ ಚಿಕ್ಕಮ್ಮ ಅಮ್ಮನವರು ಎಂತೆಲ್ಲ ಮಮ್ಮ?
ಕೊತ್ತಂಬರಿ, ಕಾಳುಮೆಣಸು, ಮೆಂತೆ, ಜೀರಿಗೆ, ಚೂರು ಅರ್ಶಿನ ಪುಡಿ.
ಹಾಂ, ಮತ್ತು ಇಷ್ಟನ್ನ ಮತ್ತೆ ಒಂದು
ಅಷ್ಟೇ.
ಬೀಜ.
ಹಾಂ, ಏಲಕ್ಕಿ ಲವಂಗನೂ ಹಾಕಿ ಇದಿಷ್ಟನ್ನ ಚೆಂದ ಮಾಡಿ ಫ್ರೈ ಮಾಡಿ ತಂದಿಟ್ಕೊಂಡಿರುವಂಥದ್ದು. ಇದನ್ನು ಗ್ರೈಂಡ್ ಮಾಡಿ ಈ ಥರ ಬಂದಿರುವಂಥದ್ದು. ಹೇಳಿರೋ ಪ್ರಕಾರ ನೀವು ಜಾಸ್ತಿ ಇನ್ನೂ ಮೆಣಸನ್ನು ನೆನೆಸಿಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ ಗೈಸ್. ಇದು ಕುಂದಾಪುರ, ನಾವು ಕುಂದಾಪುರ ಕಡೆಗಳಲ್ಲಿ ಮಾಡುವಂತಹ ಚಿಕನ್ ಸಾಂಬಾರು ರೆಸಿಪಿ ಇದು. ಇದು ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಅವರು ಚಂದ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದು. ಟೇಸ್ಟ್ ಚಂದ ಬರುತ್ತೆ ಅನ್ಕೊಂಡು. ಒಂದ್ಸಲ ನಮ್ಮ ಚಿಕ್ಕಮ್ಮ ಮಾಡೋ ರೆಸಿಪಿನ ಟ್ರೈ ಮಾಡಿ ನೋಡಿ ಗೈಸ್, ಚೆನ್ನಾಗಿ ಬರುತ್ತೆ ಗೈಸ್. ಇದು ನಾವು ನ್ಯಾಚುರಲ್ ಆಗಿ ಕಲರ್ ಬಂದಿರುವಂಥದ್ದು, ಯಾವುದೇ ರೆಡ್ ಕಲರ್ ಪೌಡರ್ ಹಾಕಿಲ್ಲ ನಾವು. ಇದು ಬರೀ ನಾವು ಹುರ್ಕೊಂಡಿರುವಂತಹ ಸಾಮಗ್ರಿಗಳು ಮತ್ತು ಮೆಣಸು ಅಷ್ಟೇ. ಇನ್ನು ನಾವು ಎಕ್ಸ್ಟ್ರಾ ಕಾಯನ್ನು ಎಕ್ಸ್ಟ್ರಾ ಹುರ್ಕೊಳ್ತಿದ್ದೀವಿ, ಹುರ್ಕೊಂಡು ಗ್ರೈಂಡ್ ಮಾಡ್ಕೊತಿದ್ದೀವಿ. ಇದಿಷ್ಟು ಮಸಾಲೆ ಚಿಕನ್ ಸಾಂಬಾರಿಗೆ ಗೈಸ್. ಇದು ಜಸ್ಟ್ ಕಾಯನ್ನು ಒಂದು ಸಲ ಗ್ರೈಂಡ್ ಮಾಡ್ಕೊಂಡಿರೋದು ಅಷ್ಟೇ, ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಂದೇ ಸಲ ಗ್ರೈಂಡ್ ಮಾಡ್ಕೊಂಡಿದ್ದು. ಮೊದಲಿಗೆ ತುಪ್ಪ ಹಾಕ್ಕೊಳ್ಳಿ. ನೀವು ಎಣ್ಣೆಯನ್ನು ಕೂಡ ಯೂಸ್ ಮಾಡ್ಬೋದು. ನಮ್ಮ ಚಿಕ್ಕಮ್ಮನವರು ಮನೆಯಲ್ಲೇ ಮಾಡಿರುವಂತಹ ತುಪ್ಪವನ್ನು ಯೂಸ್ ಮಾಡ್ತಿದ್ದಾರೆ. ತುಪ್ಪ ಕಾದ ನಂತರ ಬೇವಿನ ಎಲೆಯನ್ನು ಹಾಕಿ, ಆಮೇಲೆ ಜಜ್ಜಿರುವಂತಹ ಬೆಳ್ಳುಳ್ಳಿಯನ್ನು ಹಾಕಿ ಗೈಸ್.
ಕರಿಬೇವು ನಂತರ ಬೆಳ್ಳುಳ್ಳಿ, ಬೆಳ್ಳುಳ್ಳಿನ ಸರಿಯಾಗಿ ಹುರ್ಕೊಳ್ಳೋದು. 8 ಕೆಜಿ ಚಿಕನಿಗೆ ಈರುಳ್ಳಿನ
ಇವಾಗ ಬೆಳ್ಳುಳ್ಳಿ ಫ್ರೈ ಆದ ತಕ್ಷಣ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಡೀಪ್ ಫ್ರೈ ಮಾಡ್ಕೊಳ್ಳಿ. ಚಿಕನ್ ಸಾರಿಗೆ ಈರುಳ್ಳಿ ಡೀಪ್ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಹುರಿದು
ಈಗ ಚಿಕನ್ ಡೀಪ್ ಫ್ರೈ ಆಗಿದೆ ಗೈಸ್. ಇವಾಗ
ಚಿಕನ್ ಹಾಕ್ತೇನೆ, ಒಂದು 5 ನಿಮಿಷ. ಚಿಕನನ್ನು ಹಾಕ್ತೇನೆ.
ಒಂದು ಚಮಚ
ಚಿಕನನ್ನು ಹಾಕಿದ್ಮೇಲೆ ಅದಕ್ಕೆ ಬೇಯಲಿಕ್ಕೆ ಅರಿಶಿನ ಪುಡಿ ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕಿ ಚಿಕನನ್ನು ಚಂದ ಮಾಡಿ 10ರಿಂದ 15 ನಿಮಿಷ ಬೇಯಿಸ್ಕೊಳ್ಬೇಕು.
ಅರಿಶಿನ ಪುಡಿ. ಈಗ ನೋಡಿ, ಹಾಕ್ತಾ ಇದ್ದೇನೆ. ಹೀಗೆ ಆಯಿತು. ಟೊಮೆಟೊ.
ಚಿಕನ್ ಜೊತೆಗೆ ಟೊಮೆಟೊವನ್ನು ಕೂಡ ಹಾಕ್ತಾ ಇದ್ದಾರೆ ಇಲ್ಲಿ. ಚಿಕನ್ ಸಾಂಬಾರ್ಗಳಿಗೆ ಈರುಳ್ಳಿಯನ್ನು ಜಾಸ್ತಿ ಹಾಕಬೇಕು, ಟೊಮೆಟೊವನ್ನು ಸ್ವಲ್ಪ ಕಡಿಮೆ ಹಾಕಿ. ಈರುಳ್ಳಿ ಊರ್ಕೋಳಿ ಸಾರಿಗೂ ಕೂಡ ಚೆನ್ನಾಗಿರುತ್ತೆ ಜಾಸ್ತಿ ಹಾಕಿದ್ರೆ.
ಒಂದು 10 ನಿಮಿಷ. ಈಗ ಒಂದು ಕೈ ಉಪ್ಪು ಹಾಕ್ಕೊಂಡು ಈ ಮಸಾಲೆಲ್ಲ ಹಾಕ್ತಾಯಿದ್ದೀನಿ. ಚಪ್ಪಿ ಆದರೆ ಮತ್ತೆ ಹಾಕಿಕೊಳ್ಬೋದು.
ಚಿಕನ್ ಬೆಂದ ನಂತರ ನಾವು ಮಾಡಿಟ್ಕೊಂಡಿರೋ ಮಸಾಲೆಗಳನ್ನು ಹಾಕ್ತಿದ್ದೀವಿ. ಇದರಲ್ಲಿ ಇದು ಕಾಯಿ ಮಿಕ್ಸ್ ಇಲ್ಲ, ಕಾಯಿನ ಎಕ್ಸ್ಟ್ರಾ ನಾವು ಗ್ರೈಂಡ್ ಮಾಡ್ಕೊಂಡಿದ್ದೀವಿ, ಅದಾದ್ಮೇಲೆ ಹಾಕ್ತೀವಿ ಇದು.
ನೀರು ನೀರು ಇದು ವೀಡಿಯೋ ಜಾಗದ.
ಗೈಸ್, ಇವಾಗ ಮಸಾಲೆ ಹಾಕಿ ಅದು ಬೆಂದಿದೆ.
ತಡ ತಡ.
ಸೊ ನಾವು ಸ್ವಲ್ಪ ಕಾಯನ್ನು ಹಾಕ್ತಾ ಇದೀವಿ. ನಮ್ಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಬೇಕಾಗಿರೋದ್ರಿಂದ ಕಾಯನ್ನು ಕೂಡ ಕಡ್ದು ಹಾಕಿದ್ವಿ. ನೀವಿಷ್ಟು ಕಾಯಿನ ಬೇಕಾದರೂ ಸ್ಕಿಪ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನ್ಯಾಚುರಲ್ ಕಲರ್ ಗೈಸ್ ಇದು, ಬ್ಯಾಡಗಿ ಮೆಣಸಿದು ಕುಂದಾಪುರ ಚಿಕನ್ ಸಾಂಬಾರ್. ಇದು ಚೆನ್ನಾಗಿ ಕುದ್ಮೇಲೆ ನಮ್ಮ ಕುಂದಾಪುರ ಚಿಕನ್ ಸಾಂಬಾರ್ ರೆಡಿ. ನೀವು ಇದನ್ನ ಕೋರಿ ರೊಟ್ಟಿ, ಇಡ್ಲಿ, ಅನ್ನ, ಕುಚ್ಚಲಕ್ಕಿ ಅನ್ನ ಯಾವ್ದಕ್ಕೆ ಬೇಕಾದರೂ ಹಾಯ್ಕಂತಿಲ್ಲ.